ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಚಪಾತಿ ಜೊತೆಗೆ ಈರುಳ್ಳಿ ಪಲ್ಯನ ಮಾಡ್ಕೊಂಡಿದ್ದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿಕೊಂಡೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಗೋಲ್ಡು ಮತ್ತು ಮತ್ತು ಸ್ಯಾರಿನ ತೊಗೊಂಡು ಬಂದೆ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನ್ನ ಶಾಪಿಂಗ್ ಏನೇನು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಬೆಳಗ್ಗೆ ಎದ್ದ ತಕ್ಷಣ ಏನು ಟಿಫನ್ ಮಾಡೋದು ಅಂತಂದ್ಬಿಟ್ಟು ಎಲ್ಲ ಲೇಡೀಸ್ಗೂ ಟೆನ್ಷನ್ ಇದ್ದೇ ಇರುತ್ತೆ. ಡೈಲಿ ರೈಸ್ ಐಟಮ್ಸನ್ನು ತಿನ್ನೋದಕ್ಕಾಗಲ್ಲ, ಮಧ್ಯದಲ್ಲಿ ಚಪಾತಿ, ರೊಟ್ಟಿ, ದೋಸೆ ಈ ಥರದ್ದು ಮಾಡ್ಕೋತಿರ್ಬೇಕು. ಚಪಾತಿ, ರೊಟ್ಟಿ, ದೋಸೆ ಮಾಡಿದ್ರಂತೂ ಅದು ಕಾಂಬಿನೇಷನಾಗಿ ಏನು ಮಾಡೋದು ಅನ್ನೋ ಟೆನ್ಷನ್ ಇರುತ್ತೆ. ಡೈಲಿ ತರಕಾರಿ ಪಲ್ಯಗಳ್ನು ತಿನ್ನೋದಕ್ಕಾಗಲ್ಲ. ಹಾಗಾಗಿ ಈರುಳ್ಳಿ ಪಲ್ಯನ ಮಾಡೋಣ ಅಂದ್ಕೊಂಡೆ. ಬರೀ ಪಲ್ಯಗಳೆಲ್ಲ ತಿಂದು ತಿಂದು ಬೇಜಾರಾಗಿತ್ತು ಅಂದ್ಬಿಟ್ಟು ಅದಕ್ಕೆ ಒಂದು ನಾಲ್ಕೈದಷ್ಟು ಈರುಳ್ಳಿನ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಒಂದೆರಡು ಟೊಮೊಟೊ, ಹಾಗೆಯೇ ಖಾರಕ್ಕೆ ಎಷ್ಟು ಬೇಕಷ್ಟು ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನೂ ತೊಗೊಂಡಿದ್ದೀನಿ. ಅದನ್ನು ಈರುಳ್ಳಿನ ಸ್ಲೈಸಿಯಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಪಲ್ಯ ಅಂತೂ ದೋಸೆಗೆ, ಚಪಾತಿಗೆ, ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ನಮ್ಮ ಪಕ್ಕದ ಗದ್ದೆಯವರೇ ಈರುಳ್ಳಿ ಎಲ್ಲ ಹಾಕಿದ್ರು. ಸೊ ಹಾಗಾಗಿ ಒಂದು ಚೀಲ ಈರುಳ್ಳಿ ತೊಗೊಂಡಿದ್ವಿ. ಈ ಮಳೆಗಂತೂ ಸಖತ್ತು ಹಾಳಾಗೋಗಿತ್ತು ಈರುಳ್ಳಿ. ಬೇಸಿಗೆ ಟೈಮಲ್ಲಿ ಅಷ್ಟೇ ಈರುಳ್ಳಿ ಚೆನ್ನಾಗಿರೋದು. ಮಳೆಗಾಲದಲ್ಲಿ ಏನಾದರೂ ಈರುಳ್ಳಿ ತೊಗೊಂಬಿಟ್ರೆ ಮುಗೀತು, ಅರ್ಧಕ್ಕರ್ಧ ವೇಸ್ಟೇ ಆಗಿರುತ್ತೆ. ಸೊ ಹಂಗಾಗಿ ಈರುಳ್ಳಿ ಎಲ್ಲ ತುಂಬ ಇತ್ತು ಅಂತಂದ್ಬಿಟ್ಟು ಈರುಳ್ಳಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಬಂತಲ್ವಾ, ಇನ್ನು ಹಬ್ಬ ಮುಗಿದು ಗೌರಿ ಹಬ್ಬ ಎಲ್ಲ ಮುಗಿಯೋ ತನಕ ಕೆಲಸನೇ. ಇನ್ನು ವರಮಹಾಲಕ್ಷ್ಮಿ ಹಬ್ಬನೂ ಅಷ್ಟೇ ಮತ್ತು ಗೌರಿ ಹಬ್ಬನೂ ಅಷ್ಟೇ ಸ್ವಲ್ಪ ಜೋರಾಗೆ ಮಾಡೋದ್ರಿಂದ ಕೆಲಸಗಳು ಜಾಸ್ತಿನೇ ಇದ್ದೇ ಇರುತ್ತೆ. ಕಾಮನ್ನಾಗಿ ಎಲ್ಲ ಹೆಣ್ಮಕ್ಳಿಗೂ ಗೌರಿ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಕೆಲಸಗಳು ಜಾಸ್ತಿ ಇರುತ್ತೆ. ಶ್ರಾವಣದ ಮೊದಲೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಇವಾಗೇನು ಕ್ಲೀನಿಂಗ್ ತುಂಬ ಏನಿಲ್ಲ. ಜಸ್ಟು ಪೂಜೆ ಮನೆ ಮತ್ತು ಪೂಜೆಗೆ ಏನೇನು ಬೇಕೋ ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಯ್ತಷ್ಟೇ. ಹಬ್ಬಕ್ಕೆ ಮಗನೂ ಬರ್ತಾನೆ, ಸೊ ಅದು ಒಂದು ಸ್ಪೆಷಲ್ಲು. ಸೊ ಈರುಳ್ಳಿ ಮತ್ತು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮೂರನ್ನು ಕಟ್ ಮಾಡಿಟ್ಕೊಂಡು ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಇದಕ್ಕೆ ತುಂಬ ಮಸಾಲ ಇಂಗ್ರೀಡಿಯೆಂಟ್ಸು ಆ ಥರದ್ದು ಏನು ಹಾಕೋದಿಲ್ಲ, ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥದ್ದು. ಮೊದಲಿಗೆ ಬಾಣಲೆನ ಇಟ್ಬಿಟ್ಟು ಪಲ್ಯಕ್ಕೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕಿ, ಎಣ್ಣೆ ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟೇ ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಬೇರೆ ಏನು ತರಕಾರಿ ಇಲ್ಲ, ಹಾಗಾಗಿ ಕಡಲೆಬೇಳೆನ ಸ್ವಲ್ಪ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಕಾಳು ಏನು ಹಾಕಿಲ್ವಲ್ಲ, ಹಾಗಾಗಿ ಒಂದು ಟೇಬಲ್ ಸ್ಪೂನಷ್ಟೇ ಕಡಲೆಬೇಳೆನ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ, ಜೀರಿಗೆ, ಹಾಗೆಯೇ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗಂತೂ ತರಕಾರಿಗಳನ್ನ ತರಿಸಿದ್ರು ಜಾಸ್ತಿ ದಿನ ಇರೋದೇ ಇಲ್ಲ, ಒಂದು ವಾರದೊಳಗೆ ಒಂಥರ ಆಗೋಗಿರ್ತವೆ. ಮಳೆ ಸಿಕ್ಕಾಪಟ್ಟೆ ಮಳೆ ಆಯ್ತಲ್ವ, ಮಳೆ ತುಂಬ ನೆಂದಿರ್ತಾವಲ್ವ, ಹಾಗಾಗಿ ತರಕಾರಿ ಅಷ್ಟೇ ಟೊಮೊಟೊನೂ ಅಷ್ಟೇ ತರಿಸಿ ಒಂದೆರಡು ದಿನಕ್ಕೆ ಥರ ಕಪ್ಪು ಕಪ್ಪು ಚುಕ್ಕಿ ಥರ ಹಾಕ್ಬಿಟ್ಟು ಕೊಳೆತೇ ಹೋಗಿರ್ತವೆ. ಸೊ ಜಾಸ್ತಿ ತರಕಾರಿ ತರಿಸಿ ಇಡೋಂಗೂ ಇಲ್ಲ, ಹಂಗಾಗಿ ಹೋಗ್ಬಿಟ್ಟಿದೆ. ಹಾಗೆಯೇ ಸೊಪ್ಪು ಈ ಥರದ್ದೆಲ್ಲ ತರಿಸೋದೇ ಅಲ್ಲ, ಅದಂತೂ ಬೇಗನೆ ಹಾಳಾಗುತ್ತೆ ಸೊಪ್ಪೆಲ್ಲ. ಸ್ವಲ್ಪ ಗಟ್ಟಿ ಇರೋವಂಥ ತರಕಾರಿಗಳನ್ನೇ ತರಿಸ್ಬೇಕು ಈ ಟೈಮಲ್ಲಂತೂ. ಅದಾದರೆ ನಾಲ್ಕು ದಿನ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಹತ್ರದಲ್ಲೇ ಮಾರ್ಕೆಟು ಈ ಥರದ್ದು ಏನಾದ್ರು ಇದ್ದರೆ ಹೋಗಿ ತಂದ್ಕೋಬೋದು. ಬಟ್ಟು ವಾರಕ್ಕೊಂದು ಸಲ ಮಾರ್ಕೆಟಿಗೆ ಹೋಗಿ ತರೋದ್ರಿಂದ ಒಂದೇ ಸಲ ತರಿಸ್ಕೊಂಬಿಡ್ಬೇಕು, ಪದೇ ಪದೇ ಹೇಳಿದ್ರೂ ಹೋಗ್ತಾರಲ್ಲ, ಅದೇ ಪ್ರಾಬ್ಲಮ್ಮು. ಸೊ ಈರುಳ್ಳಿನ ಬರೀ ಎಣ್ಣೆಲೇ ಫ್ರೈ ಮಾಡ್ಕೊಳ್ಳೋಕ್ಕಾಗಲ್ಲ. ಈರುಳ್ಳಿ ಪಲ್ಯ ಆಗಿರೋದ್ರಿಂದ ಜಾಸ್ತಿ ಈರುಳ್ಳಿ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಒಂದೆರಡು ಮೂರು ನಿಮಿಷ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿರೋಂಥ ಟೊಮೊಟೊನು ಹಾಕಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಬೇಯಿಸ್ಕೋಬೇಕು. ಆವಾಗ ಈರುಳ್ಳಿ ಚೆನ್ನಾಗಿಯೂ ಬೇಯ್ಕೊಳ್ಳುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಬರೀ ಫ್ರೈ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ. ತರಕಾರಿ ಥರನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ನೀರನ್ನ ಹಾಕಿ ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಸೊ ಅದು ಫ್ರೈ ಆದಮೇಲೆ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿಣ, ಹಾಗೆಯೇ ಸಾಂಬಾರು ಪೌಡರು, ಬೇಕಿದ್ದರೆ ಕಾಯಿ ಹಾಕ್ಕೋಬೋದು, ಇಲ್ಲ ಅಂತಂದರೆ ಕಾಯಿ ಹಾಕದೇ ಇದ್ರೂ ನಡೆಯುತ್ತೆ. ನೀರು ಹಾಕಲಿಲ್ಲ ಅಂದರೆ ತುಂಬಾ ಡ್ರೈ ಡ್ರೈ ಅನಿಸುತ್ತೆ. ಸೊ ಚಪಾತಿ ಜೊತೆಗೆ ರೊಟ್ಟಿ ಜೊತೆಗೆ ಇದೆಲ್ಲ ತಿನ್ನೋದಕ್ಕೆ ತುಂಬಾ ಡ್ರೈ ಅನಿಸುತ್ತೆ. ಹಂಗಾಗಿ ಸ್ವಲ್ಪ ನೀರನ್ನ ಹಾಕಿದ್ರೆ ಸ್ವಲ್ಪ ಪಲ್ಯ ಫ್ಲೇವರ್ ಬರುತ್ತೆ. ಸೊ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಯನ್ನು ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾದರೆ ಪಲ್ಯ ಥರ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇಷ್ಟನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಉಪ್ಪು ಎಲ್ಲ ಕರೆಕ್ಟಾಗಿದ್ದರೆ ಪ್ಲೇಟ್ನ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಸೂಪರಾಗಿರುವಂಥ ಈರುಳ್ಳಿ ಪಲ್ಯ ರೆಡಿಯಾಗುತ್ತೆ. ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ದೋಸೆ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡ್ಬೋದು, ತುಂಬ ಈಸಿಯಾಗಿಯೇ ಮಾಡ್ಕೋಬಹುದು. ಮನೇಲಿ ತರಕಾರಿ ಏನೂ ಇಲ್ಲ ಅಂತ ಅಂದಾಗ ಬರೀ ಈರುಳ್ಳಿ ಇದ್ದರೆ ಸಾಕು, ಒಂದು ಸೂಪರಾಗಿರುವಂಥ ಪಲ್ಯನೇ ರೆಡಿಯಾಗುತ್ತೆ. ಸೊ ಮಾರ್ನಿಂಗ್ ಟಿಫನ್ ಎಲ್ಲ ಮುಗಿಸ್ಕೊಂಡು ಚಿಕ್ಕಮಂಗ್ಳೂರಿಗೆ ಹೋಗಿ ಬರೋಣ ಅಂತ ಹೊರಟ್ವಿ. ಫ್ರೆಂಡು ಬರ್ತೀನಿ ಅಂತ ಅಂದ್ಲು. ಸೊ ಹಾಗಾಗಿ ಇಬ್ಬರು ಹೋಗಿ ಬರೋಣ ಅಂತ ಹೊರಟ್ವಿ. ಅವಳು ಸ್ವಲ್ಪ ಗೋಲ್ಡ್ ತಗೊಳ್ಳೋದಿತ್ತು, ಮತ್ತು ಮ್ಯಾಚಿಂಗು ಬ್ಲೌಸ್ ಮೆಟೀರಿಯಲ್ ತಗೊಳ್ಳೋದಿತ್ತು. ಸೊ ಹಾಗಾಗಿ ಹೋಗಿ ಬರೋಣ ಅಂದ್ಕೊಂಡ್ವಿ. ಇವಾಗಂತೂ ಗೋಲ್ಡ್ ರೇಟ್ ಅಂತೂ ತುಂಬಾ ಇದೆ. ಸದ್ಯಕ್ಕೆ ಒಂಬತ್ತು ಸಾವಿರದ ನೂರೈವತ್ತೇನೋ ಹೇಳಿದ್ರು ಗ್ರಾಮಿಗೆ.
ಸೊ ನನ್ನ ಫ್ರೆಂಡ್ ಗೋಲ್ಡ್ ತಗೊಳ್ಳೋದಿತ್ತು, ಹಾಗಾಗಿ ನಾನು ಹೋಗಿ ಬರೋಣ ಅಂತ ಹೊರಟೆ. ನೋಡೋಣ ಏನಾದರೂ ಶಾಪಿಂಗ್ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಮೊನ್ನೆ ಟೌನಿಗೆ ಹೋದಾಗ ಅದು ಸಿಂಧೂರ್ದು ಬಾಕ್ಸ್ ಸಿಕ್ತು. ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ತಗೋತಿದ್ವಲ್ಲ ಅದು. ಅದೆಲ್ಲ ಈ ಟೈಮಲ್ಲಿ ಸಿಗಲ್ಲ ಅಂದ್ಕೊಂಡೆ, ಬಟ್ ಸಿಕ್ತಲ್ವಾ. ಸೊ ಒಂದು ಬಾಕ್ಸ್ನ ತಗೊಂಡಿದ್ದೀನಿ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ ಡೈಲಿ ಸ್ಟಿಕ್ಕರ್ ಬದಲಿಗೆ. ತುಂಬಾ ಚೆನ್ನಾಗಿರುತ್ತೆ, ಕಲರ್ ಕಲರ್ಸ್ ಇರುತ್ತಲ್ವ, ಸೊ ಮ್ಯಾಚಿಂಗ್ ಎಲ್ಲ ಚೆನ್ನಾಗಿ ಸಿಗತ್ತೆ. ಸೊ ಅಲ್ಲಿಂದ ಗೋಲ್ಡ್ ಅಂಗಡಿಗೆ ಬಂದ್ವಿ. ಅವಳೊಂದು ಗೋಲ್ಡ್ ಸರ ತಗೊಂಡ್ಳು. ಹಾಗೆಯೇ ಮ್ಯಾಚಿಂಗ್ ಬ್ಲೌಸ್ ಅದೇನೋ ತಗೋಬೇಕಿತ್ತು ಅಂದ್ಬಿಟ್ಟು ಮ್ಯಾಚಿಂಗ್ ಅಂಗಡಿಗೆ ಬಂದ್ವಿ. ಬಟ್ ಅಲ್ಲಿ ನೋಡಿದ್ರೆ ಸ್ಯಾರೀಸ್ ಅಂತೂ ತುಂಬಾ ಚೆನ್ನಾಗಿತ್ತು, ನ್ಯೂ ಸ್ಟಾಕ್ ಅಂತಿದ್ರು. ಸೊ ಸ್ಯಾರಿ ತಗೊಳ್ಳೋದೇನಿರಲಿಲ್ಲ, ಸ್ಯಾರೀಸ್ ಇದ್ದು ಹಬ್ಬಕ್ಕೂ ಅಷ್ಟೇ ಸ್ಯಾರಿ ಏನು ತಗೊಳ್ಳೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಈ ಸ್ಯಾರಿ ಚೆನ್ನಾಗಿದ್ದಾವೆ ಅಂತ ಅಂದ್ಬಿಟ್ಟು ನಾನೊಂದು ಸ್ಯಾರಿ ಮತ್ತು ನನ್ನ ಫ್ರೆಂಡ್ ಒಂದು ಸ್ಯಾರಿ ತಗೊಂಡ್ವಿ. ಸ್ವಲ್ಪ ಕ್ರಷ್ ಮೆಟೀರಿಯಲ್ ಅನ್ನಿಸ್ತು, ಬಾರ್ಡ್ರೆಲ್ಲ ತುಂಬಾ ಚೆನ್ನಾಗಿತ್ತು. ಅವಳು ಆರೆಂಜ್ ಕಲರ್ ತೊಗೊಂಡ್ಳು, ನಾನು ಬ್ಲೂ ಕಲರಲ್ಲಿ ತೊಗೊಂಡಿದ್ದೀನಿ. ಸೊ ಡಬಲ್ ಕಲರ್ ಬರುತ್ತೆ ಸ್ಯಾರಿ, ಬಾರ್ಡರೆಲ್ಲ ಫುಲ್ ಈ ಥರ ಬರುತ್ತೆ. ಆನ್ಲೈನಲ್ಲೆಲ್ಲ ಸಿಗ್ತಿದೆ ಈ ಸ್ಯಾರಿ, ಬಟ್ ಆನ್ಲೈನಲ್ಲಿ ಸ್ಯಾರಿ ಕ್ವಾಲಿಟಿ ಸರಿಯಾಗಿ ಗೊತ್ತಾಗಲ್ಲ. ಸೊ ಇಲ್ಲಿ ಸ್ಯಾರಿ ಓಪನ್ ಎಲ್ಲ ಮಾಡಿ ತೋರಿಸಿದ್ರು, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ ಅನ್ನಿಸ್ತು, ಹಾಗಾಗಿ ತಗೊಂಡ್ವಿ. ಸಿಕ್ಸ್ ಹಂಡ್ರೆಡ್ ಏನೋ ಕೊಟ್ವಿ ಈ ಸ್ಯಾರಿಗೆ. ನನಗಂತೂ ಸ್ಯಾರಿನೂ ಇಷ್ಟ ಆಯಿತು ಮತ್ತು ಕಲರ್ನೂ ಇಷ್ಟ ಆಯಿತು. ಸೊ ಹಾಗಾಗಿ ತಗೊಂಡೆ. ಸ್ಯಾರಿ ತಗೊಳ್ಳೋದೇ ಬೇಡ ಅಂದ್ಕೊಂಡಿದ್ದೆ, ಆದ್ರೂ ತಗೊಳ್ಳೋಂಗಾಯಿತು. ಕಲರೆಲ್ಲ ತುಂಬಾ ಇಷ್ಟ ಆಗಿ ಒಂಥರ ಕ್ರಷ್ ಮೆಟೀರಿಯಲ್ ಬರುತ್ತೆ ಸ್ಯಾರಿ. ಕಲರಂತೂ ತುಂಬಾ ಇಷ್ಟ ಆಯಿತು ನನಗಂತೂ. ಕ್ವಾಲಿಟಿನೂ ಅಷ್ಟೇ not bad ಅನ್ನಿಸ್ತು. ಫ್ರೆಂಡ್ ಒಂದು ಕ್ರಿಸ್ಟಲ್ದು ಬೀಟ್ಸಿಂದು ಸರ ತಗೊಂಡ್ಳು. ಸೊ ಇದಕ್ಕೆ ಸಿಕ್ಸ್ಟಿ ಏಯ್ಟ್ ತೌಸಂಡ್ ಏನೋ ಆಯಿತು. ಸ್ಪೆಷಾಲಿಟಿ ಏನಂದರೆ ಬೀಟ್ಸ್ಗೆ ಮೂರುವರೆ ಸಾವಿರ ಆಯಿತು. ಮತ್ತು ಈ ಬೀಟ್ಸ್ ಮಾ ಗೋಲ್ಡ್ ಬೀಟ್ಸ್ ಮಾಡಿದಾರಲ್ಲ, ಇದ್ರ ಮೇಕಿಂಗ್ ಚಾರ್ಜ್ಗೆ ಮೂರುವರೆ ಸಾವಿರ ರೂಪಾಯಿ ಹಾಕಿದ್ರು. ತುಂಬಾ ಕಾಸ್ಟ್ಲಿ ಅನ್ನಿಸ್ತು. ಒರಿಜಿನಲ್ ಕ್ರಿಸ್ಟಲ್ ಬೀಡ್ಸ್ ಅಂತಂದ್ಬಿಟ್ಟು ಅಷ್ಟೊಂದು ಹಾಕಿದ್ರು. ಹಾಗೆಯೇ ಆ ಗೋಲ್ಡ್ ಬೀಡ್ಸ್ಗೂ ಮೇಕಿಂಗ್ ಚಾರ್ಜೂ ಮೂರುವರೆ ಸಾವಿರ ರೂಪಾಯಿ ಹಾಕಿದ್ರು. ತುಂಬಾ ಬೇಜಾರಾಯಿತು, ಹೊಟ್ಟೆ ಉರಿದೋಯ್ತು. ತಗೋಬೇಕಾದ್ರೆ ಸುಮ್ಮನೆ ತಗೊಂಡು ಬಂದು ಮನೆಗೆ ಬಂದಮೇಲೆ ಬೇಜಾರು ಅನ್ನಿಸ್ತು, ಅಷ್ಟೊಂದು ಕೊಟ್ವಲ್ಲ ಬರೀ ಬೀಡ್ಸ್ಗೆ, ಮತ್ತು ಮೇಕಿಂಗ್ ಚಾರ್ಜ್ ಎಲ್ಲ ಅಷ್ಟೊಂದು ಹಾಕಿದ್ರಲ್ಲ ಅಂದ್ಬಿಟ್ಟು. ಅವೆರಡರದ್ದು ಇದರಿಂದನೇ ಒಂದು ಗ್ರಾಮ್ ಗೋಲ್ಡೇ ಬಂದಿರೋದು. ಆ ನಂತರ ಇವಾಗಂತೂ ಸುಪ್ರಸೋ ಫಿಲಮ್ ಅಂತೂ ತುಂಬ ಚೆನ್ನಾಗಿನೇ ಓಡ್ತಿದೆ ಅಂದರು. ಸೊ ಹಾಗಾಗಿ ಎರಡು ಫ್ಯಾಮಿಲಿನೂ ಫಿಲಮ್ಗೆ ಹೋಗಿದ್ವಿ. ಫಿಲಮ್ ಅಂತೂ ತುಂಬಾ ಚೆನ್ನಾಗಿತ್ತು, ಸಖತ್ ರಶ್ಶು. ಬಾಲ್ಕನಿ ಟಿಕೆಟೇ ಸಿಗಲಿಲ್ಲ, ಸೆಕೆಂಡ್ ಕ್ಲಾಸಲ್ಲೇ ಟಿಕೆಟ್ ತಗೊಂಡು ಫಿಲಮ್ ನೋಡ್ಕೊಂಡು ಬಂದ್ವಿ. ಫಿಲಮ್ ಅಂತೂ ತುಂಬಾ ಚೆನ್ನಾಗಿದೆ, ಸಖತ್ ಜೋಕು. ಎಷ್ಟೋ ದಿನ ಆಗಿತ್ತು ಈ ಥರದ ಫಿಲಮ್ ನೋಡಿ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.